ಮಾಸ್ಟರ್ಸ್, ಈಗ ನೀವು ಅಭ್ಯಾಸ ಮಾಡ್ತಾ ಇರುವಂತ ಈ ಸ್ಥಿತಿ, ಇದನ್ನ ಸ್ವಲ್ಪ ನೀವು ಮುಂದುವರ್ಸ್ಕೊಂಡು ತಗೊಂಡು ಹೋದ್ರೆ ಇಡೀ ಜಗತ್ತೇ ನಿಮ್ಮದು. ಒಳಗಡೆ ನೀವು 99.99 ಪರಿಪೂರ್ಣವಾಗಿದ್ದೀರಾ, ಸತ್ಯವಾಗಿದ್ದೀರಾ, ಸಾಧಕರಿದ್ದೀರಿ. ಹೊರಗಡೆ 0.01% ನೀವು ಅದನ್ನ ರುಜು ಸ್ವಭಾವದಿಂದ, ಸರಳ ಸ್ವಭಾವದಿಂದ, ನಯವಂತಿಕೆಯಿಂದ, ಗುಣವಂತಿಕೆಯಿಂದ ವ್ಯಕ್ತಗೊಳಿಸೋದಕ್ಕೆ ಆಗ್ತಾ ಇಲ್ಲ ನಿಮ್ಗೆ. ಇಷ್ಟೇ ನಿಮ್ಮ ಅಸಫಲತೆ. ಅವರಿಗೆ ಒಳಗಡೆ ಏನೂ ಇಲ್ಲ, ಖಾಲಿ ಇದ್ದಾರೆ. ಆದ್ರೆ ಹೊರಗಡೆ 1% ಹೇಗೆ ಬದುಕೋದು ಮಾತ್ರ ಗೊತ್ತಿದೆ. ಹೀಗಾಗಿ ಅವರು ಜಗತ್ತನ್ನ ಆಳ್ತಾ ಇದ್ದಾರೆ. ನಿಮ್ಮಲ್ಲಿ ಅಷ್ಟು ಅಂತಃಶಕ್ತಿಯನ್ನ ತುಂಬಿಕೊಂಡ್ರು ಯಾಕೆ ನೀವು ಫೇಲ್ ಆಗ್ತಾ ಇದ್ದೀರಿ? ನೀವು ಆ ಸದ್ಗುಣವನ್ನ ಹೊರಗೆ ಪ್ರಕಟ ಮಾಡೋದ್ರಲ್ಲಿ ವಿಫಲ ಆಗ್ತಾ ಇದ್ದೀರಿ. ಆ ಟ್ರೂತ್ಫುಲ್ ಇರೋದ್ರಿಂದ, ಆ ನೀವು ಒರಟು ಒರಟಾಗಿ ಬಿಹೇವ್ ಮಾಡೋದ್ರಿಂದ ಅದನ್ನೇ ಅವರು ಮುಂದೆ ಮಾಡಿ ದೊಡ್ಡದು ಮಾಡಿ ಅವರು ಗೆದ್ದು ಹೋಗ್ತಾ ಇದ್ದಾರೆ. ನೀವು ಎಲ್ಲವನ್ನೂ ಗೆದ್ದವರಿದ್ದೀರಿ, 0.01ಗೆ ಯಾಕೆ ಸೋಲ್ತೀರಿ ಮಾಸ್ಟರ್ಸ್? ಅದೊಂದಷ್ಟನ್ನ ಸುಧಾರಿಸಿಕೊಂಡು ಬಿಡಿ, ಜಗತ್ತು ನಿಮ್ಮದೇ, ನೀವು ಜಗತ್ತನ್ನು ಆಳುತ್ತೀರಿ. ಆ ಸಮಯ ಬಂದಿದೆ. ನಿಮ್ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಬುದ್ಧ ಬಾಡಿ ವೆಕೆಟ್ ಮಾಡುವಾಗ ಆನಂದ ಕೇಳ್ತಾನೆ, ಅಯ್ಯೋ ನೆನ್ನೆ ಮೊನ್ನೆ ಬಂದವರೆಲ್ಲ ಎನ್ಲೈಟನ್ ಆದ್ರು, ನನ್ ಕತೆ ಏನು, ನಾನಿನ್ನೂ ಎನ್ಲೈಟನ್ಮೆಂಟ್ ಹೊಂದಿಲ್ಲ. ಆವಾಗ ಬುದ್ಧ ಹೇಳ್ತಾರೆ, ಗೊತ್ತಿದೆ ನಿಮ್ಗೆ, ಅಪ್ಪೋ ದೀಪೋ ಭವ. ಸೇಮ್ ಇನ್ಸಿಡೆಂಟ್ ಮಹಾವೀರ್ಗೆ ಆನಂದನಂತ ಒಬ್ಬ ಶಿಷ್ಯ ಇರ್ತಾರೆ. ಮಹಾವೀರರು ಮೌನ ಇರ್ತಾರೆ. ಗೌತಮ ಗಣಧರ ಅಂತ ಇರ್ತಾರೆ. ಅವರು ಜಗತ್ತಿಗೆ ಈಗೇನ್ ನಿಮ್ ಗ್ರಂಥಗಳಿದಾವೋ ಅವರು ಮಹಾವೀರರ ಮೌನವನ್ನ ವ್ಯಕ್ತ ಮಾಡಿ ಹೇಳಿದವರು. ಅವ್ರಿಗೂ ಅದೇ ಪರಿಸ್ಥಿತಿ. ಅವಾಗ ಅವ್ರು ಹೇಳ್ತಾರೆ, ನೀನೆಲ್ಲವನ್ನೂ ಸಾಧನೆ ಮಾಡಿ ಎಲ್ಲವನ್ನೂ ಗೆದ್ದಿದೀಯ, ಈ ಒಂದು ಸಣ್ಣ ಕ್ಷಣಕ್ಕೆ ನೀನ್ ಯಾಕೆ ಅಟ್ಯಾಚ್ ಆಗಿದೀಯ? ಇದನ್ನು ಬಿಟ್ಬಿಡು, ನೀನು ಮುಕ್ತ, ನೀನು ಬುದ್ಧ.
ನೀನು ಆ ಕೈವಲ್ಯ ಸ್ಥಿತಿಯಲ್ಲಿ ಇರ್ತೀಯ. ಹಾಗೆ ಮಾಸ್ಟರ್ಸ್, ನೀವು ಎಲ್ಲವನ್ನೂ ಗೆದ್ದಿದ್ದೀರಿ, ಎಲ್ಲವನ್ನೂ ಗೆದ್ದಿದ್ದೀರಿ. 0.01% ಸ್ವಲ್ಪ ಇವತ್ತಿನಿಂದ ಹೊರಗೆ ಪರಿಪೂರ್ಣತೆಯನ್ನ ಸಾಧಿಸಿ ತೋರಿಸಿ. ಒಳಗೆ ನೀವು ಪರಿಪೂರ್ಣರೇ ಆಗಿದ್ದೀರಿ ಈ ಅದ್ಭುತ ಸಾಧನೆಯಿಂದ. ಹೊರಗೂ ಸ್ವಲ್ಪ ಪರಿಶ್ರಮ ಪಡಿ. ಹೊರಗೆ ಯಾಕೆ ಪರಿಶ್ರಮ ಪಡಬೇಕು, ಇದೇನ್ ಲೆಕ್ಕ ಅನ್ಬೇಡಿ, ಅದು ಲೆಕ್ಕವೇ. ಯಾಕೆಂದ್ರೆ ನಾವು ಬದುಕಿದ್ದು ಹೊರಗಿನ ಜಗತ್ತಿನಲ್ಲಿ. ನಾವು ಧ್ಯಾನದಿಂದ ಒಳಗೆ ಹೋಗಿ ಬಂದ್ರೂ ಕೂಡ ನಾವು ಪಂಚ ಇಂದ್ರಿಯಗಳ ಮೂಲಕ ಮತ್ತೆ ಜಗತ್ತಿನಲ್ಲೇನೆ ನಾವು ವ್ಯವಹರಿಸ್ಬೇಕು, ಜಗತ್ತಿನೊಂದಿಗೆನೆ ಕನೆಕ್ಷನ್ ಇಟ್ಕೋಬೇಕು. ಆ 0.01 ಗೆದ್ದು ಬಿಡಿ ಮಾಸ್ಟರ್ಸ್, ಜಗತ್ತು ನಿಮ್ಮದು. ಆ ಸಮಯ ಬಂದಿದೆ. ಇದು 2025 ನಿಮ್ಮನ್ನ ಹುಡುಕೊಂಡು ಹುಡುಕೊಂಡು ಧ್ಯಾನ ಕಲಿಸಿ ಅಂತ ಬರ್ತಾರೆ. ಆ ತಯಾರಿಯನ್ನ ಇಟ್ಕೊಳ್ಳಿ, ಆ ಪರಿಶುದ್ಧತೆಯನ್ನ ಇಟ್ಕೊಳ್ಳಿ, ಅಂತರಂಗ ಬಹಿರಂಗದೊಳಗೆ ಆ ಪರಿಶುದ್ಧತೆಯನ್ನ ಇಟ್ಕೊಳ್ಳಿ ಮಾಸ್ಟರ್ಸ್. ನಿಮ್ಮನ್ನ ಒಂದು ರೋಲ್ ಮಾಡೆಲ್ ಆಗಿ ನೋಡೋದಕ್ಕೆ ಜನ ಕಾಯ್ತಾ ಇದ್ದಾರೆ. ನಿಮ್ಮಲ್ಲಿ ತಮ್ಮ ಕನಸುಗಳನ್ನ ಸಾಕಾರ ಮಾಡ್ಕೊಳ್ಳೋದಕ್ಕೆ ಆ ಆ ಅವುಗಳನ್ನೆಲ್ಲ ಭಾವನೆಗಳನ್ನ ವ್ಯಕ್ತ ಮಾಡ್ತಾ ಇದ್ದಾರೆ. ನೀವು ಆ ಸ್ಥಿತಿಯಲ್ಲಿ ಇದ್ದೀರಿ, ಸ್ವಲ್ಪ ವ್ಯಕ್ತಗೊಳಿಸಿ ಅಷ್ಟೇ. ಒಂದ್ಸಲ ಪತ್ರಿ ಸರ್ ಅವರಿಗೆ ಒಂದು ಚರ್ಚೆ ನಡೀತಿತ್ತು. ಆವಾಗ ಇನ್ನು ಯೋಗ ಪರಂಪರಾ ಬುಕ್ಕು ಬಂದಿರ್ಲಿಲ್ಲ. ಆ ಡಿಸ್ಕಷನ್ ಹೋದಲ್ಲೆಲ್ಲ ಮಾಸ್ಟರ್ಸ್ ಮಾಡ್ತಿದ್ರು, ಸರ್ ಹೋದಲ್ಲೆಲ್ಲ ಹೇಳ್ತಿದ್ರು. ಆ ಯೋಗ ಪರಂಪರಾ ಬುಕ್ಕು ಹೇಳುವಾಗ ಅದೆಲ್ಲವನ್ನು ಅವ್ರು ಕೇಳ್ದಂಗೆ ಹೇಳ್ತಾ ಹೋದ್ರು. ಹೇಳ್ತಾ ಹೋದೆ. ಬೆಂಗಳೂರಲ್ಲಿ ನರಸಿಂಹಪ್ಪ ಅಂತ ಇನ್ಕಮ್ ಟ್ಯಾಕ್ಸ್ ಕಮಿಷನರ್ ಇದ್ರು, ಅವ್ರ ಮನೆಯಲ್ಲಿ. ಎಲ್ಲವನ್ನ ಆಯ್ತು, ಎಲ್ಲವನ್ನ ಹೇಳಿ ಸರ್ ಒಂದ್ ಮಾತು ಹೇಳಿದ್ರು, ಅಬ್ ಕ್ಯಾ ಬಚಾಯ್ ಅಬ್ ಫೋಟೋ, ಇನ್ನೇನು ಉಳಿದಿದೆ ನಿನಗೆ? ಆ ಬೀಜವನ್ನ ಒಡೆದು ಹೊರಗ್ ಬಾ, ಆ ಕವಚವನ್ನ ಒಡೆದು ಹೊರಗ್ ಬಾ, ಆ ಚಿಪ್ಪು ಇದೆಯಲ್ಲ ಚಿಪ್ಪನ್ನ ಬಿಚ್ಚಿ ಹೊರಗ್ ಬಾ, ಅಬ್ ಫೋಟೋ. ಹಾಗೆ ಮಾಸ್ಟರ್ಸ್, ನೀವೆಲ್ಲರೂ ಫುಟ್ನಿಕಿ ಸ್ಥಿತಿ, ಅದನ್ನ ಚಿಪ್ಪನ್ನು ಬಿಚ್ಚಿ ಹೊರಗೆ ಬರೋ ಸ್ಥಿತಿ ಒಳಗೆ ನೀವಿದ್ದೀರಿ. निकल के आओ बाहर, अपने अंतरंग में जो है वो जीना शुरू करो, फूटो, निकलो, बाहर आओ, जियो, दुनिया आपके मास्टर्स, आपकी।
आप जैसे साधकों को, मास्टर्स को जितनी भी हम कृतज्ञता व्यक्त करें तो भी कम। ऐसे जी रहे हैं आप, लेकिन 0.01 में आप फेल हो रहे हैं, दुनियादारी जीत रही है। आप समझ रहे हैं कि जमाना हमारा नहीं, जमाना हमारा नहीं, गलती आपकी है। जो आपकी 99.99 ताकत है वो जी नहीं रहे आप बाहर 0.01, वो जी के दिखाइए, बात खत्म, फूटो, बात खत्म, आप बाहर आ जाते। Thank you masters, thank you so much, thank you so much, thank you so much. कोई कुछ शेयर करना चाहते हैं या कोई कुछ पूछना चाहते हैं? ಯಾರಾದ್ರೂ ಏನಾದ್ರು ಶೇರ್ ಮಾಡ್ತಾರ, ಕೇಳ್ತಾರ? ನಿನ್ನೆ ಕೆಲಸ ಕ್ಲಾಸ್ ಬಹಳ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು. ನಿನ್ನೆ ಕ್ಲಾಸ್ ಬಹಳ ಅದ್ಭುತವಾಗಿತ್ತು. ಮತ್ತೆ ನಿನ್ನೆ ಕ್ಲಾಸ್ ಬಹಳ ಅದ್ಭುತವಾಗಿತ್ತು, ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು ಸರ್. ನಿಮಗೂ ಹಾಗೂ ಅನುಭವ ಹಂಚಿಕೊಂಡ ಎಲ್ಲ ಮಾಸ್ಟರ್ಗಳಿಗೂ ಧನ್ಯವಾದಗಳು. ಎಸ್, ಈಗ ಒಂದು ಬೋಟಲ್ಲಿ, ಒಂದು ಶಿಪ್ ಅಲ್ಲಿ, ಒಂದು ಏರೋಪ್ಲೇನ್ ಅಲ್ಲಿ ನೀವೆಲ್ಲರೂ ಕುಂತಿದ್ದೀರಿ. ಯಾರೋ ಒಬ್ಬರು ಹೊರಗಡೆ ಎಲ್ಲ ನೋಡಿ ಹೇಳ್ತಾರೆ, ನೀವೆಲ್ಲ ಆಹಾ ಹಾಯಾಗಿ ಮಸ್ತಾಗಿ ಆರಾಮಾಗಿ ಕುಂತಿದ್ರಿ. ಅವ್ರು ಹೇಳಿದ್ಮೇಲೆನೆ ನಿಮ್ಗೆ ಗೊತ್ತು, ನಾವೆಲ್ಲ ಇಲ್ಲಿ ಬಂದಿದೀವಿ ಅಂತ. ಆ ವೇವ್ಲೆಂತ್ ಅಲ್ಲಿ ನೀವು ಕುಂತು ಸಾಧನೆ ಮಾಡ್ತಾ ಇದ್ದೀರಲ್ಲ, ಆ ಕಾರಣದಿಂದ ಆ ಅನುಭವಗಳೆಲ್ಲ ನಿಮ್ಮದೇ. मास्टर्स, इस ध्यान महायज्ञ के 3 घंटे के सत्र में आप बैठ रहे हैं ना, तो इस एनर्जी वेवलेंथ में जो भी हो रहा है वो सभी आपका, चाहे आपको उसका एहसास हो या ना हो, लेकिन इस वेवलेंथ में रहने का फायदा हम सबको है, आप सबको। Thank you, thank you sir, thank you so much, thank you masters. Okay, yes, ಮತ್ತೇನಾದ್ರು ಶೇರ್ ಮಾಡ್ತಾರಾ?
ಸರ್, ರೆಡ್ಮಿ ಅಂತ ಯಾರೋ ಹ್ಯಾಂಡ್ ರೈಸ್ ಮಾಡಿದ್ದಾರೆ. ರಶ್ಮಿ.
ಎಸ್, ರೆಡ್ಮಿ ಸರ್ ಅನ್ಬೇಕು, ಮೇಡಮ್ ಅನ್ಬೇಕು, ಬನ್ನಿ.
ರಶ್ಮಿ ಅಂತ, ರಶ್ಮಿ ಅಂತಿದೆ ಸರ್.
ರಶ್ಮಿ ಮೇಡಮ್ ಬನ್ನಿ.
ಸರ್, ನಿನ್ನೆ ಒಂದು ವಿಚಾರ ಹೇಳಿದ್ರಿ ಅಲ್ವಾ? ಅಂದ್ರೆ ನಾನು ಮೆಸೇಜ್ ಅಲ್ಲಿ ಕೇಳಿದ್ದೆ. ಏನಂದ್ರೆ ನೀವು ಹೇಳಿದ್ರಿ ಯಾರು ಯಾರನ್ನ ಫಾಲೋ ಮಾಡ್ತಿರ್ತಾರೋ, ಅಂದ್ರೆ ಮಾಸ್ಟರ್ಸ್ ನ, ಇವಾಗ ಶಿವ ಅಂದ್ರೆ ಶಿವ, ಕೃಷ್ಣ ಅಂದ್ರೆ ಕೃಷ್ಣ, ಅಥವಾ ಯಾವುದೇ ಗುರು, ಈಗ ರಾಯರು ಅಂತಲೋ ಅಥವಾ ಯಾರನ್ನೇ ಒಬ್ಬ ಗುರು ಅಂತಲೋ, ಯಾರು ತುಂಬಾ ಡೀಪ್ ಆಗಿ ಅವರನ್ನ ನೆನೆಸ್ಕೊತಾ ಇರ್ತಾರೋ ಅವರ ರೂಪದಲ್ಲಿ ಬರ್ತಾರೆ ಅಂತ ಮಾಸ್ಟರ್ಸ್. ಅಕಸ್ಮಾತ್ ಆಗಿ ಯಾವ ರೂಪನು ನೆನೆಸ್ಕೊತಾ ಇಲ್ಲ ಅಂತ ಅಂದ್ರೆ ಅವ್ರಿಗೆ ಯಾವ ತರ ಫೀಲ್ ಆಗ್ಬೋದು ಸರ್? ಯಾವ ಒಂದು ಗುರು ದೇವರ ಫೋಟೋ?
Divine light. ಆ ಬೆಳಕು ಎಂತದಂದ್ರೆ ಇಲ್ಲಿ ಭೂಮಿ ಮೇಲೆ ಅದರ ಸಮಾನವಾಗಿ ಯಾವುದನ್ನೂ ವರ್ಣನೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ದಿವ್ಯ ಪ್ರಕಾಶ, ಪರಮ ಪ್ರಕಾಶ, ಡಿವೈನ್ ಲೈಟ್.
ಅಂದ್ರೆ ಒಂದೊಂದ್ ಸರ್ತಿ ಭಯ ಆದವಾಗ,
ಹಾ, ಹೇಳಿ ಹೇಳಿ.
ಒಂದೊಂದ್ ಸರ್ತಿ ಭಯ ಆದವಾಗ ಇವಾಗ ಆ ಸಂದರ್ಭಗಳಲ್ಲಿ ಗುರುಗಳು ಮತ್ತೆ ಯಾರು ಬೇಡ್ಕೋತಾ ಇರ್ತಾರಲ್ಲ ಆ ದೇವರುಗಳನ್ನ ನೆನೆಸ್ಕೊಳ್ಳೇಬೇಕು ಅಂತ ಇರುತ್ತಾ, ಅಥವಾ ಆ ಭಯ ಹಾಗ್ ಮಾಡುತ್ತಾ, ಅದ್ ಏನೋ ನೆನೆಸ್ಕೊಳ್ದೇ ಇದ್ರೂನು ಕೂಡ ಒಂದು energy ಅನ್ನೋದ್ ಕಾಪಾಡುತ್ತೆ?
Good question,
ಯಾಕೆಂದ್ರೆ ಒಂದು ತಕ್ಷಣ ಏನೋ ಒಂದ್ ಭಯ ಆಯ್ತು ಅಂದ್ರೆ, ಕತ್ಲಿತ್ತು ಅಂದ್ರೆ ತಕ್ಷಣನೇ ರಾಮ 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 ಅಂತಲೋ, ಕೃಷ್ಣ ಅಂತಲೋ, ಅಥವಾ ನಡ್ಕೊಳ್ಳೋ ಒಬ್ಬ ಗುರುವನ್ ನೆನೆಸ್ಕೊಳ್ಳೋದು.
very good.
ಅಂದ್ರೆ ನೆನೆಸ್ಕೊಂಡವಾಗ್ಲೇನೆ ಆತ ಬಂದು ನಮ್ಮನ್ ಪ್ರೊಟೆಕ್ಟ್ ಮಾಡ್ತಾನೆ ಅನ್ನೋದೊಂದ್ ಭಾವನೆ ಇರುತ್ತೆ ಅಲ್ವಾ?
Absolutely beautiful question.
ಅದು ಏನು ಇಲ್ಲ ಅಂದ್ರೂನು ಕೂಡ ಹೇಗೆ ಅದು ಸುಮ್ನೆ ಇದ್ರೂನು ಕೂಡ ಅದು ನಮ್ಮನ್ ಪ್ರೊಟೆಕ್ಟ್ ಮಾಡುತ್ತಾ, ಅಥವಾ ನಮ್ಮೊಳಗಡೆನೆ ಆ ಪ್ರೊಟೆಕ್ಷನ್ ಮಾಡ್ಕೊಳ್ಳೋ ಒಂದ್ ಕೆಪಾಸಿಟಿ ಇದೆಯಾ?
ಬಹಳ ಅದ್ಭುತ ಪ್ರಶ್ನೆ. Wonderful question. 1000 ಪ್ರಶ್ನೆಗಳನ್ನೆಲ್ಲ ಒಂದೇ ಪ್ರಶ್ನೆದಲ್ಲಿ ಕೇಳಿದ್ರಿ ಮೇಡಮ್. ಈ ಪ್ರಶ್ನೆ ಒಂದು ತಿಳ್ಕೊಂಡ್ಬಿಟ್ರೆ ಮಾಸ್ಟರ್ಸ್ ನಿಮ್ ಪ್ರಶ್ನೆಗಳೇ ಮುಗ್ದು, ನಿಮ್ಮ ಜೀವನ ಪೂರ್ತಿ ಪ್ರಶ್ನೆಗಳೇ ಮುಗ್ದು. ನಂಬರ್ 1, ನಾವು ದೇವರ ನಾಮಸ್ಮರಣೆಯನ್ನ ಯಾಕೆ ಮಾಡ್ತೀವಿ ಅಂದ್ರೆ 99.99999999 ಭಯ. ಇನ್ 0.01% ಸಂಸ್ಕಾರ. ಸಂಸ್ಕಾರ ಅಂತ ಕಲಿಸ್ತಾರ ಗೊತ್ತಾ, ಅದರಷ್ಟು ಡೇಂಜರ್ ಯಾವುದೂ ಇಲ್ಲ. ಸಂಸ್ಕಾರ ಒಂದು ಲೆವೆಲ್ಗೆ ಬೇಕು. ಆ ಗಿಡ ದೊಡ್ಡದಾಗುವವರೆಗೂ ಅದಕ್ಕೊಂದ್ ಸ್ವಲ್ಪ ಪ್ರೊಟೆಕ್ಷನ್ ಕೊಟ್ಟು ಅದನ್ನ ನೆಟ್ಟಿಗೆ ಹೋಗೋದಕ್ಕೆ ಸಂಸ್ಕಾರ ಬೇಕು. ಆಮೇಲೆ ಕೊಟ್ಟ ಪ್ರೊಟೆಕ್ಷನ್ ಅನ್ನು ಕೂಡ ಕಿತ್ತು ತೆಗಿಬೇಕು. ಇಲ್ಲಾಂದ್ರೆ ಆ ಕಬ್ಬಿಣದ ಆ ಪ್ರೊಟೆಕ್ಷನ್ ದಲ್ಲೇನೆ ಗಿಡ ಕೂಡ ಮುರುಟಿ ಹೋಗುತ್ತೆ. ಅದನ್ನ ತೆಗೆದು ಹಾಕ್ಬೇಕು. ಹಾಗೆ ಒಂದ್ಸಲ ಬೆಳೆದ್ಮೇಲೆ ಆ ಸಂಸ್ಕಾರ ಕೂಡ ಕಿತ್ತು ಹೋಗ್ಬೇಕು. ಯಾವ ರಾಮಸ್ವಾಮಿ, ನಾನು ಈ ಜನ್ಮದಲ್ಲಿ ಇಂಥ ಜಾತಿಯಲ್ಲಿ ಹುಟ್ಟಿದ್ದೀನಿ, ಹಿಂದಿನ ಜನ್ಮದಲ್ಲಿ ಏನಿದ್ದೆ, ಏನ್ ಮಾಡಿದ್ದೀನಿ ನೋಡಿದ್ದೀನಿ, ಆಚೆ ಜನ್ಮದಲ್ಲಿ ನೋಡಿದ್ದೀನಿ, ಇನ್ನೂ ಆಚೆ ಇನ್ನೂ ಆಚೆ, ಯಾವುದು ನನ್ನ ಜಾತಿ ಹೇಳಿ, ಯಾವುದು ನನ್ನ ಜಾತಿ, ಯಾರು ನನ್ನ ದೇವರು, ಯಾರು ನನ್ನ ದೇವರು ಹೇಳಿ.
ಹೇಳಿ ಮಾಸ್ಟರ್ಸ್. ನಮ್ಮ ನಮ್ಮ ಓವರ್ ಸೆಲ್ಫ್ ನಮಗಾಗಿ ದಾರಿ ಕಾಯ್ತಿರ್ತದೆ. ನಮ್ ಜೊತೆ ಇರುವಂತ ಇಬ್ರು ಗೈಡಿಂಗ್ ಮಾಸ್ಟರ್ಸ್ ನಮಗಾಗಿ ದಾರಿ ಕಾಯ್ತಿರ್ತಾರೆ. ಅವ್ರು ಯಾವ ರೂಪದವ್ರು ಇರ್ತಾರೋ ಅಲ್ಲಿ ಹೋಗಿ ಅವ್ರ ಲೋಕಕ್ಕೆ ಹೋಗಿ ನೋಡ್ಕೊಂಡ್ ಬಂದ್ಮೇಲೆ ಗೊತ್ತಾಗುತ್ತೆ. ಆ ಲೋಕಕ್ಕೆ ಹೋಗಿ ಇನ್ನು ಮುಂದೆ ಹೋದ್ಮೇಲೆ ಆ ರೂಪ ಇಲ್ಲದ ಲೋಕಕ್ಕೆ ಕೂಡ ನಾವು ಹೋಗ್ತೀವಿ. ಆಕಾರ ಇಲ್ಲದ ಲೋಕ, ಏನೂ ಇಲ್ಲ, ಆ ನಿರಾಕಾರ ಸ್ಥಿತಿಯೊಳಗೂ ಕೂಡ ಹೋಗ್ತೀವಿ. ಈ ಆರಂಭದ ಈ ಕಾಣುವಿಕೆ, ಈ ದೇವತೆಗಳ ಕಾಣುವಿಕೆ, ಇದು ನಮ್ಮ ಏನೋ ಒಂದು ಎತ್ತರಕ್ಕೆ ಹೋದಾಗ ಹಿಡ್ಕೊಳ್ಳೋ ಆಧಾರ ಅಷ್ಟೇ. ಆದರೆ ನಿಮಗೆ ಸಾಧನೆಯ ಮಾರ್ಗದಲ್ಲಿ, ಓಕೆ thank you, ನಿಮಗೆ ಸಾಧನೆಯ ಮಾರ್ಗದಲ್ಲಿ ಅಲ್ಲಿ ಒಳಗಡೆ ತುಂಬಾ ಕತ್ಲೆ ಬಂತ, ಭಯ ಬಂತ, ಹಾಗೇ ಪ್ರಶಾಂತತೆಯಿಂದ ಮುಂದೆ ಸಾಗ್ತಾ ಇರಿ. ಆ ಕತ್ತಲೇ ನೀವಾಗಿ, ನೀವೇ ಕತ್ತಲೆಯಾಗಿ, ನಿಮ್ಮೊಳಗೆ ಕತ್ತಲೆಯನ್ನು ತುಂಬಿಕೊಳ್ಳಿ, ಕತ್ತಲೆಯೊಳಗೆ ನೀವು ತುಂಬಿ, ಅಖಂಡ ಮಂಡಲಾಕಾರವಾಗಿ ಕತ್ತಲೆಯಾಗಿ ನೋಡಿ ಹೇಗೆ ಮಹಾಪರಿವರ್ತನೆ ಆಗುತ್ತೆ ಅಂತ. ಅದನ್ನ ನೋಡ್ಕೊಂಡು ಬಂದ್ ಹೇಳಿ, ಈಗ ಹೇಳೋದಿಲ್ಲ ನಿಮ್ಗೆ. ಆ ಒಳಗಡೆ ಆ ಧೈರ್ಯ ಇದ್ರೆ, ಆ ಭಯ ಅನ್ನೋದು ಕಿತ್ತೋಗ್ಬಿಟ್ರೆ ನೀವು ಅಖಂಡ ಮಂಡಲಾಕಾರ ಕತ್ತಲೆಯೊಂದಿಗೆ ಏಕಾಕಾರ ಹೊಂದಿಬಿಡ್ತೀರಿ. ಆವಾಗ ಮುಂದೆ ನೋಡಿ ಹೇಗೆ. ಅದನ್ನ ಅನುಭವಿಸಿದವ್ರು ಬಂದು ಶೇರ್ ಮಾಡಿ. ಆ ಸ್ಥಿತಿಯನ್ನ ತಲುಪ್ತೀರಿ ಮೇಡಮ್. ಯಾವ ದೇವರನ್ನು ನೆನೆಸೋ ಅಗತ್ಯ ಇಲ್ಲ, ಏನಿದೆಯೋ ಅದರೊಂದಿಗೆ ಒಂದಾಗಿ. ಇನ್ನು ಏನು ಹೊರಗಡೆ ಆಧಾರ ಅಂತ ಇಲ್ಲ, ಗೊತ್ತಿರ್ಲಿ, ಎಲ್ಲವೂ ಒಳಗಡೆ ಇರುವ ಆಧಾರವೇ. ರಶ್ಮಿ ಮೇಡಮ್, ಎಲ್ಲ ಆರಂಭದ ಹಂತದಲ್ಲಿ ಮನಸ್ಸು ಶೂನ್ಯವಾದಾಗ ವಿಶ್ವ ಪ್ರಾಣಶಕ್ತಿ ಹರಿದು ಬರುತ್ತದೆ. ಇದೆಲ್ಲ ಆರಂಭದ ಹಂತದಲ್ಲಿ. ನೀವು ಮುಂದೆ ಒಂದು ಹಂತ ತಲುಪಿದ ಮೇಲೆ ವಿಶ್ವ ಪ್ರಾಣಶಕ್ತಿ ನಿಮ್ಮಿಂದಲೇ ಪಸರಿಸುತ್ತದೆ. ಪಸರಿಸುತ್ತಾ ಇರುವುದನ್ನು ನೀವೇ ಕಾಣುತ್ತೀರಿ, ನೀವೇ ಅನುಭವಿಸುತ್ತೀರಿ. ಈ ವಿಶ್ವವೇ ನೀವು, ಈ ಬ್ರಹ್ಮಾಂಡವೇ ನೀವು, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ನೀವು, ವಿಶ್ವರೂಪವೇ ನೀವು ಅನ್ನೋದನ್ನ ನೀವೇ ಕಣ್ಣಾರೆ ಕಾಣ್ತೀರಿ. ಕಣ್ಮೇಲೆ ರಶ್ಮಿ ಮೇಡಮ್ ನೀವೇ ಬಂದು ಶೇರ್ ಮಾಡ್ತೀರಿ.
ಅಂದ್ರೆ ಈಗ ಏನು ಎನರ್ಜಿ ರೂಪದಲ್ಲಿ, ಒಂದು ಶಕ್ತಿಯ ರೂಪದಲ್ಲಿ ಭೂಮಿಗೆ ಬಂದಿರ್ತೀವೋ, ಈಗ ಎಷ್ಟೆಲ್ಲ ಕರ್ಮಗಳು ಈ ಒಂದು ಏನಂತಾರೆ ಅವೆಲ್ಲ ಲೇಪನಗಳಾಗಿದ್ದೀವೋ ಅದೆಲ್ಲ ಕಳೆದ ಶಕ್ತಿ ಇರೋದು ಪ್ರಕಟ ಆಗುತ್ತೆ.
ಎಸ್ ಮೇಡಮ್, ಕಟ್ ಆಗ್ತಾ ಇದೆ. ಆದ್ರೂ ನಿಮ್ಗೆ ನಾವು ಎಷ್ಟು ಕೇಳಿಸ್ಕೊಂಡಿದೀವಿ ಅಷ್ಟು ಹೇಳ್ತೀವಿ, ಆಮೇಲೆ ಮತ್ತೆ ನೀವು ಮಾತಾಡಿ. ಮಾಸ್ಟರ್ಸ್, ಈಗ ನಾವು ಕುಂತಾಗ ನಾನು ಇಲ್ಲಿ ಕುಂತೆ, ಮನಸ್ಸು ಎಲ್ಲ ಆಲೋಚನೆ ಹೋಯ್ತು, ನನಗೆ ಮೇಲೆಯಿಂದ ಶಕ್ತಿ ಬಂತು, ಇದು ಅದು ಎಲ್ಲ ಓಕೆ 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 ಓಕೆ. ಇದಾದ್ಮೇಲೆ ಮುಂದೊಂದು ದಿನ ನೀವು ಏನ್ ರಿಯಲೈಸ್ ಮಾಡ್ಕೊಳ್ತೀರಿ ಅಂದ್ರೆ, ಆ ಮೇಲಿನ ಶಕ್ತಿಯೇ ನಾನು, ನಾನೇ ಆ ಮೇಲಿನ ಶಕ್ತಿ ಅನ್ನೋದನ್ನ ರಿಯಲೈಸ್ ಮಾಡ್ಕೊಂಡ್ಮೇಲೆ ಮೇಡಮ್, ಯಾರು ಶಕ್ತಿ ಸ್ವೀಕರಿಸುವವರು, ಯಾರು ಶಕ್ತಿ ಕೊಡುವವರು? ಕೇಳಿಸ್ತಾ ಇದೆ ಮೇಡಮ್?
ಸರಿ ಸರ್.
ಯಾರು ಶಕ್ತಿ ಕೊಡುವವರು? ನಾವೇ. ನಾವೇ ಜನರೇಟರು, ನಾವೇ ಆಪರೇಟರು, ನಾವೇ ಕನ್ಸ್ಯೂಮರು, ನಾವೇ ಡಿಸ್ಟ್ರಕ್ಟರು, ಎಲ್ಲವೂ ನಾವೇ, ಎಲ್ಲವೂ ನಾವೇ. ಸೃಷ್ಟಿಯ ಸ್ಥಿತಿಯೂ ನಾವೇ, ಆ ನಂತರದ ಅಸ್ಥಿತ ಏನು ಅದನ್ನ ಕಾಪಾಡ್ಕೊಂಡು ಬರುವಂತಹ ಸ್ಥಿತಿ ಇದೆಯಲ್ಲ ಅದು ಕೂಡ ನಾವೇ, ಲಯ ಹೊಂದೋ ಸ್ಥಿತಿನೂ ನಾವೇ, ಅದನ್ನ ಕನ್ಸ್ಯೂಮ್ ಮಾಡೋ ಸ್ಥಿತಿನೂ ನಾವೇ, ಅದನ್ನ ಕೇಳೋರು ನಾವೇ, ಅದನ್ನ ಬೇಡ್ಕೊಳ್ಳೋರು ನಾವೇ, ಅದನ್ನ ಕೊಡೋರು ನಾವೇ. ನಿಮ್ಮನ್ನ ಈಗ ನೀವು ಇದ್ದೀರಿ ಮೇಡಮ್, ನೀವು ಏನೋ ಕೇಳಿದ್ರಿ ಅಂತ ಇಟ್ಕೊಳ್ಳಿ, ಏಯ್ ಭಗವಂತ ಇದನ್ನು ಕೊಡಪ್ಪ, ಹೇ ದೇವಿ ಇದನ್ನು ಕೊಡಮ್ಮ ಅಂತ ಕೇಳಿ ಅಂತ ಇಟ್ಕೊಳ್ಳಿ. ನಿಮ್ಮನ್ನ ಕರ್ಕೊಂಡೋಗಿ ನೀವು ಯಾರು ಇದ್ದೀರೋ ಮಾಸ್ಟರ್ಸ್, ನಿಮ್ಮನ್ನೆಲ್ಲ ಮಿರರ್ ಮುಂದೆ ಕರ್ಕೊಂಡು ಹೋಗಿ ನಿಲ್ಲಿಸಿ, ಆಯ್ತು ನಿನ್ಗೇನ್ ಬೇಕೋ ಕೇಳ್ಕೊ ಇಲ್ಲಿ ಅಂತಂದ್ರೆ ಏನ್ ಮಾಡ್ತೀರಿ ಮಾಸ್ಟರ್ಸ್ ನೀವು? ದೊಡ್ಡ
ಅವಾಗ ನಂಬಿಕೆ ಬರಲ್ಲ ಸರ್, ಏ ನಾನು ಮನುಷ್ಯಳು ಅನ್ನೋ ಭಾವನೆ ಬರುತ್ತೆ. ದೇವ್ರ ಅಂದ್ರೆ ಅದು ಏನೋ
ಆದರೆ ಫ್ಯಾಕ್ಟ್ ಏನಂದ್ರೆ ಮೇಡಮ್, ಎಸ್ ಅದಕ್ಕೆ
ಬೇರೆ ಎಲ್ಲೋ ಇದ್ದಾನೆ ಅನ್ನೋ ಫೋಟೋದಲ್ಲಿ.
ಮೇಡಮ್ ನಿಮ್ ಪ್ರಶ್ನೆ ಕೇಳ್ತಾ ಇಲ್ಲ, ಅದನ್ನ ಗ್ರಾಸ್ಪ್ ಮಾಡಿ ಹೇಳ್ತೇನೆ. ಅದಕ್ಕೆ ನಿಮ್ಮ ಮಿರರ್ ಮುಂದೆ ಹೋಗಿ ನೀವು ನಿಂತು ಕೇಳಿದಾಗ ನಿಮ್ಗೇನ್ ಫೀಲ್ ಆಗುತ್ತೋ, ಆದ್ರೆ ಫ್ಯಾಕ್ಟ್ ಅಂದ್ರೆ ನೀವು ಇಲ್ಲಿಂದ ಕೇಳೋವಾಗ ನೀವು ನಿಮ್ಮ ಮಿರರ್ ಮುಂದೆ ನಿಂತೇ ಕೇಳ್ತಿರ್ತೀರಿ. ಇವರೆಲ್ಲ ಇದಾರಲ್ಲ ದೇವಸ್ಥಾನ ಕಂಪನಿ, ಇವರೆಲ್ಲ ಮಿರರ್ ಮುಂದೆ ನಿಂತೇನೆ ಕೇಳ್ತಿರ್ತಾರೆ. ಎಲ್ಲ ಪ್ರಾರ್ಥನೆ ಏನ್ ಏನ್ ಮಾಡ್ತಾರೆ ಇವರೆಲ್ಲ ಮಿರರ್ ಮುಂದೆ ನಿಂತೇನೆ ಪ್ರಾರ್ಥನೆ ಮಾಡ್ತಿರ್ತಾರೆ, ಬೇರೆ ಎಲ್ಲಿ ಇಲ್ಲ ಗೊತ್ತಿಲ್ಲ. ತಾವೇ ಕೊಡೋರು, ತಾವೇ ತಗೊಳ್ಳೋರು. ಅವಾಗ ಎಷ್ಟು
ಬಟ್ ಆದ್ರೆ ಸರ್, ಈ ಸಪ್ತಋಷಿಗಳು ಅವರೆಲ್ಲ ಬಂದು ಜ್ಞಾನ ಕೊಡ್ತಾರಲ್ಲ ಸರ್, ಮತ್ ಅದ್ ಹೇಗೆ ಸರ್? ಈಗ ಒಂದು ವಾಯ್ಸ್ ಕೇಳಿಸ್ತು ಅಂತ ಅಂತೀವಿ. ನನಗೆ ಒಂದ್ಸರ್ತಿ ನನ್ನ ಹೆಸರು ನನಗೆ ನನ್ ಬಲಗಡೆ ಕಿವಿ ಹತ್ರ ನನ್ನ ಹೆಸರನ್ನೇ ನನ್ನ ಕರ್ದಂಗ ಆಯ್ತು. ಅದು ವಾಯ್ಸ್ ಎಷ್ಟು ಮಧುರವಾಗಿತ್ತು. ಬಟ್ ಅದು ನನ್ನೊಳಗಡೆಯಿಂದ ಬಂತು ಅಂದ್ಕೋಬೇಕು, ಮಾಸ್ಟರ್ಸ್ ಮಾತಾಡಿದ್ರು ಅನ್ಕೋಬೇಕು. ಮತ್ತೆ ಬೇರೆ ಅನುಭವ ಎಲ್ಲ ಹೇಳ್ತಾರಲ್ವಾ ನಮಗೆ, ಋಷಿಗಳು ಹೀಗೆ ಬಂದು ಜ್ಞಾನ ಕೊಟ್ರು, ನಾವ್ ಅದನ್ ಬರದ್ವಿ, ಬುಕ್ ಬರದ್ವಿ, ಅದು ಎಲ್ಲಿಂದ ಬಂತು? ನಿಜವಾಗ್ಲೂ ಬೇರೆರಿಂದ ಬಂದಿದ್ದ, ಅವ್ರ ಒಳಗಡೆಯಿಂದ ಬಂದಿದ್ದ ಸಾಧನೆ?
ಪರ್ಫೆಕ್ಟ್ ಕ್ವಶನ್ ಕೇಳ್ತಾ ಇದ್ದಾರೆ ಎಲ್ರು, ನಿಮ್ಗೆ ಚಪ್ಪಾಳೆ ಹಾಕ್ಬೇಕೀಗ. ಈಗ LKGಗೆ ಹೋದಾಗ ಯಾರೋ ನಮ್ಗೆ ABCD ಬರೆದು ಕಲಿಸ್ತಾರೆ. ಮುಂದಿನ ಕ್ಲಾಸಿಗೆ ಹೋದಾಗ ಸೆಂಟೆನ್ಸ್ ಫಾರ್ಮ್ ಮಾಡ್ತಾರೆ, ಚಿಕ್ಕ ಚಿಕ್ಕ ಸೆಂಟೆನ್ಸ್, ಅದ್ರ ಜೊತೆಗೆ ದೊಡ್ಡ ದೊಡ್ಡ ಪಿಕ್ಚರ್ಸ್. ಅದ್ರ ಮುಂದಿನ ಕ್ಲಾಸಿಗೆ ಹೋದಾಗ ಪಿಕ್ಚರ್ಸ್ ಸ್ವಲ್ಪ ಕಡಿಮೆ, ಸೆಂಟೆನ್ಸ್ ಜಾಸ್ತಿ. ಇನ್ನು ಮುಂದೆ ಮುಂದೆ ಹೋದಾಗ ಫುಲ್ ಸೆಂಟೆನ್ಸ್, ಆಮೇಲೆ ಡಯಾಗ್ರಾಮ್ ಶುರು ಆಗುತ್ತೆ. ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ನೀವು ಒಂದು ಹಂತಕ್ಕೆ ಹೋಗಿ ಅದನ್ನೆಲ್ಲ ಪಡ್ಕೊಂಡು ಅದನ್ನ ಕಂಡ್ಕೊಂಡು ಬರ್ತಿರಲ್ಲ. ಕಂಡ್ಕೊಂಡು ಬಂದ್ಮೇಲೆ ಈಗ ನೀವು ಹೇಳಿ, ಈ ಜ್ಞಾನ ಕೊಡ್ತಾ ಇರೋರು ಯಾರು, ಸ್ವೀಕರಿಸ್ತಾ ಇರೋರು ಯಾರು, ಕೇಳ್ತಾ ಇರೋರು ಯಾರು, ಕೊಡ್ತಾ ಇರೋರು ಯಾರು, ನಮ್ಗೆ ಧ್ವನಿ ಬರೋದು ಎಲ್ಲಿಂದ, ನಮ್ಗೆ ದರ್ಶನ ಆಗೋದು ಎಲ್ಲಿಂದ? ಎಲ್ಲವೂ ನಮ್ಮೊಳಗಿಂದಲೇ ಮೇಡಮ್, ಎಲ್ಲವೂ ನಮ್ಮೊಳಗಿಂದ. ನೀವು ಒಂದಿನ ನೋಡ್ಕೊಂಡ, ಈಗ ಒಂದ್ ಎಕ್ಸಾಂಪಲ್ ಕೊಡ್ಲೆ ಮೇಡಮ್?
Yes sir.
ಕೃಷ್ಣನ ವಿಶ್ವರೂಪ ದರ್ಶನ ನೀವು ಭಗವದ್ಗೀತೆಯಲ್ಲಿ ಓದಿದಿರಿ. ಸ್ವಲ್ಪ ನೀವು ಮಾತಾಡ್ಬೇಕು, ನನಗೆ ಮಾತಾಡೋದಕ್ಕೆ.
Yes sir.
ಓದಿದಿರಿ. ಕೃಷ್ಣನಲ್ಲಿ ಎಲ್ಲವೂ ಇದೆ, ಸೃಷ್ಟಿ, ಸ್ಥಿತಿ, ಲಯ. ಎಲ್ಲರೂ ಈ ಕಡೆ ಸಾಯ್ತಾ ಇದ್ದಾರೆ, ಈ ಕಡೆ ಹುಟ್ಟುತ್ತಾ ಇದ್ದಾರೆ. ಇಲ್ಲಿ ಎಲ್ಲ ಅನಂತ ಕೋಟಿ ಸೂರ್ಯ, ಅನಂತ ಕೋಟಿ ಚಂದ್ರ, ಅನಂತ ಕೋಟಿ ಬ್ರಹ್ಮಾಂಡ, ಬ್ರಹ್ಮ, ವಿಷ್ಣು, ಏನ್ ಎಲ್ಲ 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 ತುಂಬಿದೆ.
ಹೌದು.
ಈಗ ಹೇಳಿ, ಕೃಷ್ಣ ಯಾರಿಗೆ ಪ್ರಾರ್ಥನೆ ಮಾಡ್ಬೇಕು?
ಅವನೇ ಎಲ್ಲ ಅಂದ್ಮೇಲೆ ಅಷ್ಟೇ ಸರ್, ಮತ್ತಿನ್ನೇನು ಮುಂದಿಲ್ಲ.
ನೀವು ನಾವು ಕೂಡ ಅಷ್ಟೇ ಮೇಡಮ್, ಗೊತ್ತಿರ್ಲಿ. ಅದಕ್ಕೆ ನಾನು ನನ್ನ ಎಲ್ಲ ಜನ್ಮಗಳನ್ನ ನೋಡಿಕೊಂಡಿದ್ದೇನೆ ಅರ್ಜುನ, ನೀನ್ ನೋಡಿಕೊಂಡಿಲ್ಲ, ಇದೇ ವ್ಯತ್ಯಾಸ ಅಂತ ಹೇಳೋದು.
ಹ್ಮ್ ಹ್ಮ್
ತಾನ್ಯಹಂ ವೇತ್ತ ಪರಂ ತಪಃ, ಅದೆಲ್ಲ ಗೊತ್ತಿದೆ ನನಗೆ, ನಿನಗೆ ಗೊತ್ತಿಲ್ಲ. ನೀವು ಅದೇ ವಿಶ್ವರೂಪ ಮೇಡಮ್, ನಿಮ್ಮ ರೂಪದಲ್ಲೇನೆ ವಿಶ್ವರೂಪ. ಒಂದಿನ ಆ ಸಾಧನೆಯ ಪರಮ ಹಂತದಲ್ಲಿ ಅದನ್ನ ಕಣ್ಮೇಲೆ ಅಯ್ಯಯ್ಯೋ ಹಿಂಗಿದೆಯಾ ಇದೆಲ್ಲ ಅಂತ. ಈಗ ಹೇಳಿ, ಕೃಷ್ಣ ಯಾರನ್ನ ಪ್ರಾರ್ಥನೆ ಮಾಡ್ಬೇಕು? ಕೃಷ್ಣನಿಗೆ ವಯಸ್ಸು ಎಲ್ಲಿಂದ ಬರುತ್ತೆ?
ನೀವು ಆನ್ಸರ್ ಮಾಡ್ಬೇಕು ನಮ್ಮ ಈ ಚಿಕ್ಕ ಚಿಕ್ಕ ಪ್ರಶ್ನೆಗಳಿಗೆ.
ಎಸ್ ಸರ್, ಅವ್ರಿಗೆ ಅವರೇ ಸರ್.
ಮತ್ತೆ ಹಾಗೇ ನಮಗೆ ನಾವೇ, ನಿಮಗೆ ನೀವೇ. ಅಪ್ಪೋ ದೀಪೋ ಭವ. ಅರ್ಥ ಆಯ್ತಾ madam?
Yes sir.
Okay, beautiful question ಕೇಳಿದ್ರಿ madam, thank you so much. ನೀವು ಯಾರು ಕಾಣಿಸಿ ಹೋಗಿ ಎಲ್ಲರಿಗೂ ಸ್ವಲ್ಪ ಚಪ್ಪಾಳೆ ಹಾಕ್ಲಿ ನಿಮ್ ಪ್ರಶ್ನೆಗೆ. ಮಾಸ್ಟರ್ಸ್, ಈ ಪ್ರಶ್ನೆ ನಿಮ್ಗೆ ಅದ್ಭುತ ಅನ್ಸಿದ್ರೆ, ನಿಜಕ್ಕೂ ಅದ್ಭುತ ಅನ್ಸಿದ್ರೆ ಚಪ್ಪಾಳೆ ಹಾಕಿ, ಅನ್ಮ್ಯೂಟ್ ಮಾಡ್ಕೊಂಡು ಚಪ್ಪಾಳೆ ಹಾಕಿ.
Thank you
madam ಇಲ್ಲಿ ಬನ್ನಿ, ಇವರೆಲ್ಲರ ಕೃತಜ್ಞತೆ ಸ್ವೀಕರಿಸಿ. ಮಾಸ್ಟರ್ಸ್ ಎಲ್ಲಿದ್ದೀರಾ?
Super question, super question.
ಎಲ್ಲಿ ಹೋದ್ರು ಮತ್ತೆ?
Thank you madam.
Madam.
ಈ ನಿಮ್ಮ ಪ್ರಶ್ನೆಗೆ, ಎಲ್ಲಾ ಪ್ರಶ್ನೆಗಳಿಗೆ
ಕಂಗ್ರಾಚುಲೇಷನ್ ಮೇಡಮ್.
ಕಾಣಿಸ್ಲೇ ಇಲ್ಲ ಮೇಡಮ್.
ಎಲ್ಲೋ ನೆಟ್ವರ್ಕ್ ಏನೋ ಸಮಸ್ಯೆ ಇದೆ ಅವರಿಗೆ ಬಹುಶಃ. ಸ್ವಲ್ಪ ನೆಟ್ವರ್ಕ್ ಇದ್ದಲ್ಲಿ ಹೊರಗಡೆ ಬನ್ನಿ ಮೇಡಮ್. ಏನೇನ್ ಇವ್ರೊಳಗೆ ತುಂಬಿತ್ತು ಇಷ್ಟು ವರ್ಷದಿಂದ ಎಲ್ಲವನ್ನ ನೀವು ಬಿಚ್ಚಿ ಬಟಾಬೈಲು ಮಾಡಿದ್ರಿ.
ಸರ್, ನಿಮ್ಮ ಆನ್ಸರ್ ನಮ್ಗೆ ಇದಾಯ್ತು ಸರ್, ತೃಪ್ತಿ ಆಯ್ತು ಸರ್. ನಮ್ಗೂ ಮನ್ಸಲ್ಲಿ ಇದ್ದಿತ್ತು ಸರ್.
ಎಲ್ಲರ ಮನ್ಸಲ್ಲೂ ಇತ್ತು ಮೇಡಮ್.
ಅವ್ರ ಕ್ವಶನ್
ರಶ್ಮಿ ಮೇಡಮ್ ಅವರು ನಿಮ್ಮನ್ನ ಹಗುರಗೊಳಿಸಿದ್ರು ಇವತ್ತು.
ಹೌದು, ನಿಜ ಸರ್, ಧನ್ಯವಾದಗಳು.
Thank you madam, thank you so much, thank you so much.
ನಾವೆಲ್ರು ಈ ಜ್ಞಾನಕ್ಕೋಸ್ಕರನೇ ತುಂಬಾ ಇನ್ನೂ ಸಾಧನೆ ಮಾಡ್ಬೇಕು ಸರ್, ಒಳಗಡೆಯಿಂದ ಬರೋ ಈ
ಅದ್ ಏನ್ ಮಾಡ್ತಾರೋ ಮಾಡಿ, ನಮ್ಗೆ ಯಾಕೆ ಹೇಳ್ತೀರಾ? ನಾವೇನ್ ಕೇಳಿದೀವಿ ನಿಮ್ಗೆ? ಅದೆಲ್ಲ ಯಾಕೆ? It is your personal syllabus, you have to look it open. Open ಅಂತ ನಿಮ್ ಡಾಕ್ಟರ್ ನಾಯಕೇಗೌಡ ನಿಮ್ ಪಾಯಿಂಟ್ ಹೋಯ್ತೆ ನೋಡಿ. ನೀವು ನಿಮ್ಮೊಳಗೆ ನೀವು ನೋಡ್ಕೋಬೇಕು, ಅದನ್ನ ಯಾಕೆ ಹೇಳ್ಬೇಕು? ಅಂಡರ್ಸ್ಟ್ಯಾಂಡ್?
Yes sir.
ಬನ್ನಿ ರಶ್ಮಿ ಮೇಡಮ್ ಬಂದ್ರು, ಚಪ್ಪಾಳೆ ಕೊಡಿ ಇನ್ನೊಮ್ಮೆ.
Thank you.
Thank you madam, thank you so much, thank you so much.
ನಮಸ್ಕಾರ madam.
Thank you madam, ಧನ್ಯವಾದಗಳು.
Thank you so much.
Thank you madam, thank you.
ಎಷ್ಟೋ ಜನಗಳ ಪ್ರಶ್ನೆಗೆ ಉತ್ತರ ಸಿಕ್ತು ma'am. Thank you ma'am.
Thank you so much madam.
ಈ ರೀತಿ ಹೆಂಗೆ ಪ್ರಶ್ನೆ ಫಾರ್ಮ್ ಮಾಡೋದು ಅಂತ ಅವ್ರ ಮನಸ್ಸೊಳಗೆ ಫಾರ್ಮೇ ಆಗಿರ್ಲಿಲ್ಲ. ನೀವು ಅದನ್ನೆಲ್ಲ ಸೇರಿ ಇವತ್ತು ಫಾರ್ಮಿಂಗ್ ಮಾಡಿದ್ರಿ.
Yes sir.
ಒಂದೇ ಸಲಕ್ಕೆ 1000 ಪ್ರಶ್ನೆ ಕೇಳ್ಬಿಟ್ರಿ.
ಬರೀ ಅದ ಮತ್ತೆ ರೊಟ್ಟಿ.
ಅಬ್ ಕ್ಯಾ ಹೈ ಮಾಲೂಮ್ ಹೈ? ಫೂಟೋ ಅಷ್ಟೇ. Okay, yes, thank you, thank you, thank you, thank you masters. Yes masters, yes, ಸಮಯ ಆಗಿದೆ, ಧನ್ಯವಾದ ಹೇಳೋಣವೆ. मास्टर्स, ये जो मैडम का है सवाल और जवाब एक ही बात है कि इनका एक ही सवाल है।
Sir mute ಮಾಡ್ಬಿಡಿ ಪ್ಲೀಸ್. ನಮ್ಮಲ್ಲಿ ಸ್ವಾತಂತ್ರ್ಯ ಅಂದ್ರೆ ಇನ್ನೂ ಅದರ ಸದುಪಯೋಗ ಅನ್ನೋದು ಅರ್ಥ ಆದಾಗ, ಬುದ್ಧತ್ವ ಬಂದ್ಮೇಲೆ. ಎಲ್ಲರನ್ನು mute. Okay, yes masters, yes masters. Madam का सवाल था, रश्मि मैडम का सवाल था कि लोग बोलते हैं कि मुझे आवाज आई, मुझे इनसे दर्शन हुआ, मुझे उनसे दर्शन हुआ, मुझे वो आए, मुझे ये आए। तो ये सभी अलग अलग है या अपने अंदर ही है? हम मंदिर में भगवान को नमस्कार करते हैं तो किसको करते हैं? अपने को करते हैं या किसी और को करते हैं? और बेसिक सवाल ये है कि यदि ये सब अपने अंदर से ही आता है तो हम किससे पूछे, कैसे पूछे, ये क्या है एक्चुअली? और मास्टर्स आकर जस्ट हमारे सामने जिस मास्टर को आप प्रार्थना करते हैं उसी रूप में आकर आपको मैसेज देते हैं। ये सब क्या है? ये सब अपने ही अंदर का खेल है। जब तक हम इसे रियलाइज नहीं करते कि ये अखंड मंडल ब्रह्मांड अपने ही अंदर है, तब तक ये लगता है ये बाहर का खेल है। जब ये रियलाइज हो जाता है तब मौन हो जाते हैं, बस एहसास करते हुए उसी में लीन रहते हैं, मस्त रहते हैं। अभी आप सभी पूछते हैं, मांगते हैं, प्रेयर करते हैं, प्रार्थना करते हैं, ये चाहिए वो चाहिए, तो आपके लिए एग्जाम्पल है भगवत गीता में श्री कृष्ण अपने विश्व रूप में प्रकट होते हैं, तो उनके ही अंदर सृष्टि स्थिति लय समस्त है। अनंत कोटि सूर्य, अनंत कोटि चंद्र, अनंत कोटि ब्रह्मा, ये सभी विष्णु महेश सभी सब कुछ है। तो अब बोले कृष्ण किससे मांगे, किससे रिक्वेस्ट करे, किससे मैसेज ले ले, किसके दर्शन करें, किसको नमस्कार करें? तो सब कुछ कृष्ण ही है, तो और किसको नमस्कार करें? वैसे हम सभी अनंत कोटि ब्रह्मांड है मास्टर्स, अनंत कोटि ब्रह्मांड नायक है। सवाल इतना कि उसे रियलाइज करना है। बोलते हैं ना कृष्ण, अर्जुन मैं वो सभी समझता हूं, बस फर्क इतना कि तुम उसे समझते, याद नहीं करते। तान्यहम वेत्त परम।
तो क्या करना? याद करो बस। तो कैसे करना? बैठो चुपचाप, उठो 2 बजे, 3 बजे, बैठो चुपचाप। लोग उठने से पहले हमारी साधना पूरी होनी चाहिए। मास्टर्स, दुनिया आंख खोलने से पहले हम बस मस्त होकर जिए। तो वैसे जिए, वैसे साधना करें। मास्टर्स, इसे याद रखिए, इस स्थिति में, इस ध्यान में बैठिए। सुबह ये 3 से 6 तक जो आप, यस सर, 3 से 6 तक बैठो, इस तपस्या में लीन रहो, इस यज्ञ में लीन रहो और देखो उसकी शक्ति अपने अंदर कैसे प्रकट होती है। Thank you, thank you, thank you, thank you so much, master, thank you so much. Yes sir.